ಬ್ರಹ್ಮಾವರದ ಆರೂರು ಗ್ರಾಮದ ವಿದುಷಿ ದೀಕ್ಷಾ ಅವರು ನೂರ ಎಪ್ಪತ್ತು ಗಂಟೆಗಳ ಕಾಲ ನಿರಂತರ ಭರತನಾಟ್ಯ ಪ್ರದರ್ಶನ ಮಾಡಿ ಹೊಸ ವಿಶ್ವ ದಾಖಲೆ ಮಾಡಿದ್ದಾರೆ. ಆದರೆ ಅವರು ಒಂಬತ್ತು ದಿನಗಳಲ್ಲಿ ಇನ್ನೂರ ಹದಿನಾರು ಗಂಟೆಗಳ ಕಾಲ ಭರತನಾಟ್ಯ ಪ್ರದರ್ಶನ ನೀಡುವ ಗುರಿ ಹೊಂದಿದ್ದು, ನಾಳೆ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಸಾಧನೆ ಗುರಿ ತಲುಪಲಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಮಾಜಿ ಶಾಸಕ ರಘುಪತಿ ಭಟ್ ಅವರು, ವಿದುಷಿ ದೀಕ್ಷಾ ಅವರು ಇನ್ನೂರ ಹದಿನಾರು ಗಂಟೆಗಳ ಗುರಿ ಸಾಧನೆ ಮಾಡುವ ಹಿನ್ನೆಲೆಯಲ್ಲಿ ಆಗಸ್ಟ್ ಮೂವತ್ತರ ಸಂಜೆ ಐದು ಗಂಟೆಗೆ ಅಜ್ಜರಕಾಡಿನ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸಾರ್ವಜನಿಕ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ದೀಕ್ಷಾ ಅವರಿಗೆ golden book of world record ಪ್ರಮಾಣ ಪತ್ರ ಪ್ರದಾನ ಮಾಡಲಾಗುವುದು. Golden book of world record Asia ಮುಖ್ಯಸ್ಥ ಮನೀಶ್ ವಿಷ್ಣು ಸೇರಿದಂತೆ ಪ್ರಮುಖ ಗಣ್ಯರು, ಜನಪ್ರತಿನಿಧಿಗಳು, ಸರ್ಕಾರಿ ಅಧಿಕಾರಿಗಳು, ಸಮಾಜ ಸೇವಕರು, ಕಲಾ ಸಾಧಕರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಹೇಶ್ ಠಾಕೂರ್, ರಾಹುಲ್ ಶ್ರೀಧರ್ ಬನ್ನಂಜೆ ಇದ್ದರು.
ಇಪ್ಪತ್ತ ಒಂದನೇ ತಾರೀಕು, ಸಾರಿ, ಇಪ್ಪತ್ತೊಂದನೇ ತಾರೀಕಿನಿಂದ ಮೂರುವರೆ ಗಂಟೆಯಿಂದ ಪ್ರಾರಂಭ ಮಾಡಿ ಇವತ್ತಿನವರೆಗೂ ನಿರಂತರವಾಗಿ ಭರತನಾಟ್ಯದ ಪ್ರದರ್ಶನವನ್ನು ನೀಡ್ತಾ ಇರುವಂಥ ದೀಕ್ಷಾರವರ ಒಂದು ಸಮಾರೋಪ ನಾಳೆ ನಡೀಲಿಕ್ಕಿದೆ. ನಾಳೆ ಮೂರುವರೆ ಗಂಟೆಗೆ ಅವರು ಇನ್ನೂರ ಹದಿನಾರು ಗಂಟೆಗಳ ಸಾಧನೆಯನ್ನು ಮಾಡುವರಿದ್ದಾರೆ. ನಿನ್ನೆ ಐದೂವರೆ ಗಂಟೆಗೆ, ಇಪ್ಪತ್ತೆಂಟನೇ ತಾರೀಕು ಐದೂವರೆ ಗಂಟೆಗೆ ಈ ಮೊದಲು Golden Book of Records World ರೆಕಾರ್ಡ್ಸಲ್ಲಿ ಇದ್ದಂಥ ದಾಖಲೆ ನೂರ ಎಪ್ಪತ್ತು ಗಂಟೆಯ ದಾಖಲೆಯನ್ನು ನಿನ್ನೆ ಐದೂವರೆ ಗಂಟೆಗೆ ಯಶಸ್ವಿಯಾಗಿ ಪೂರೈಸುವುದರ ಮೂಲಕ ಇವತ್ತು ನಿನ್ನೆಯಿಂದ ಭರತನಾಟ್ಯದಲ್ಲಿ ಈ ಒಂದು ಗೋಲ್ಡನ್ ಬುಕ್ ಆಫ್ ರೆಕಾರ್ಡಲ್ಲಿ ದಾಖಲೆ ಇವತ್ತು ದೀಕ್ಷಾರವರ ಹೆಸರಲ್ಲಿ ಆಗಿದೆ ಅಂತ ಹೇಳುವಂಥದ್ದನ್ನು ನಿನ್ನೆ ಆ ಸಂದರ್ಭದಲ್ಲಿ ಉಪಸ್ಥಿತರಿದ್ದಂಥ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಸ್ನ ಏಷ್ಯಾ ಹೆಡ್ ಆದಂಥ ಮನೀಶ್ ವೈಷ್ಣವ ವೈಷ್ಣವ್ ವೈಷ್ಣವ್ ಅವರು ಉಪಸ್ಥಿತರಿದ್ದು ನಿನ್ನೆ ಘೋಷಣೆಯನ್ನು ಮಾಡಿದ್ದಾರೆ. ನೂರ ಎಪ್ಪತ್ತು ಗಂಟೆ ಪೂರೈಸಿದ್ರಿಂದ ನಿನ್ನೆಯಿಂದ ಅವರ ಹೆಸರಲ್ಲಿ ಆ ರೆಕಾರ್ಡ್ ಇದೆ ಅಂತ ಹೇಳುವಂಥದ್ದಾಗಿದೆ. ಆದರೆ ಅವರ ಸಂಕಲ್ಪ ಇನ್ನೂರ ಹದಿನಾರು ಗಂಟೆ ಇದ್ದಿರೋದ್ರಿಂದ ನಾಳೆ ಮೂರುವರೆ ಗಂಟೆವರೆಗೆ ಅವರು ನಿರಂತರವಾಗಿ ಪ್ರದರ್ಶನವನ್ನು ಮಾಡುವರಿದ್ದಾರೆ.